ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel friends. ಇದು ಹಳೆ ವಿಡಿಯೋ ಅಂತೇಳಿ ಆಲ್ರೆಡಿ ನಿಮ್ಮ ಜೊತೆ ನಾನು ಹೇಳಿದ್ದೀನಿ. ಸೊ ಅವಾಗ ಈ ಥರ ಎಲ್ಲ ನಮ್ಮ ಮನೆಯೊಳಗೆ ಆಗಿತ್ತು ನೋಡಿರಿ ಫ್ರೆಂಡ್ಸ. ಹಿಂಗೆ ಹೇಳೋದು, ಯಾವುದೇ ಕಾರಣಕ್ಕಾಗಲೂ ಕೂಡ ಕೆಲವು ಸಂದರ್ಭದೊಳಗೆ ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲ್ಲ, ಆ ಥರದ್ದೆಲ್ಲ ಪ್ರಾಬ್ಲಮ್ಗಳು ಬಂದುಬಿಡ್ತಾವೆ. ಸೊ ಬಂದರೂ ಪರವಾಗಿಲ್ಲ, ಅದನ್ನು ಸೊಲ್ಯೂಷನ್ ಮಾಡೋಕೆ ದೇವ್ರು ಹೆಂಗಾದ್ರೂ ಮಾರ್ಗ ಕೊಟ್ಟೇ ಕೊಡ್ತಾನಂತ ಹೇಳ್ತಾ ಬರ್ರಿ ಈ ವಿಡಿಯೋದೊಳಗೆ ಏನೆಲ್ಲ ಆಗಿತ್ತು ಅಂತೇಳಿ ಶೇರ್ ಮಾಡ್ಕೋತೀನಿ. ಸೊ ನೋಡಿರಿ, ಬಾತ್ರೂಮ್ದಾಗ ನೀರೆಲ್ಲ ಯಾವ ಥರ, ನಮ್ಮ ಬಾತ್ರೂಮ್ ಅಂದ್ರೆ ಸ್ವಿಮ್ಮಿಂಗ್ ಟ್ಯಾಂಕ್ ಆದಂಗೆ ಆಗ್ಬಿಟ್ಟಿತ್ತು ರೀ. ನಿಜ ತುಂಬ ಅಂದ್ರೆ ತುಂಬ ಪ್ರಾಬ್ಲಮ್ ಆಗಿಬಿಟ್ಟೈತೆ ಅಂತಲೇ ಹೇಳ್ಬೋದು. ಮತ್ತು ಕೆಳಗಡೆ ಮತ್ತು ಒಬ್ರು ಅಣ್ಣಾರಿಗೆ ಹೇಳಿದ್ರು ನಮ್ಮ ಮನೆಯವರು. ಸೊ ಹಾಗಾಗಿ ಅವರು ಕೂಡ ಬಂದು ಮೋರಿ ಚೆಕ್ ಮಾಡಾಕತ್ತಾರ ನೋಡ್ರಿ ಫ್ರೆಂಡ್ಸ. ಸೊ ಎಲ್ಲನೂ ಕೂಡ ನೋಡಿದರು. ಅದೆಲ್ಲ ಈಗ ಹೊಸ ಬಿಲ್ಡಿಂಗ್ ನೋಡ್ರಿ, ಹಾಗಾಗಿ ಅದೆಲ್ಲ ಗಟ್ಟಿ ಗಟ್ಟಿಯಾಗಿರುವಂಥ ಏನು ಮೆಟೀರಿಯಲ್ ಏನ್ರಿ, ಉಸುಗು ಕಲ್ಲು ಆ ಥರದ್ದೆಲ್ಲನೂ ಹೋಗಿ ಅಲ್ಲಿ ಕುಂತು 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 ಬ್ಲಾಕ್ ಆದಂಗೆ ಆಗ್ಬಿಟ್ಟೈತ್ರಿ. ಸೊ ಪಾಪ ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೆಲ್ಲನೂ ಕೂಡ ಅವ್ರು ತೆಗೆದ್ರು. ಆದ್ಮ್ಯಾಗ ಜಾಸ್ತಿ ಹಿಂಗೆ ಪದೇ ಪದೇ ಹಾಕತ್ರ ಸೈಡಿಂದೆಲ್ಲ ಹೊಡಿಬೇಕಾಗುತ್ತೆ ಅಂತೇಳಿ ಹೇಳಕತ್ತಿದ್ರು ಬಿಲ್ಡರ್ ಅವ್ರ ಜೊತೆಗೆ. ಮತ್ತು ಪಾಪ ಅವರು ಅದೇ ಡಿಸ್ಕಸ್ ಮಾಡಕತ್ತಿದ್ರು. ಈಗ ಸದ್ಯಕ್ಕಿಂದ ನಡೀಲ್ರಿ, ಮತ್ತು ಆಮೇಲೆ ಮುಂದಿನ ನೋಡಮಂತ ನಾನು ಕೂಡ ಹೇಳಕತ್ತಿದ್ದೆ ನೋಡ್ರಿ. ಕೆಲವು ಸಂದರ್ಭದೊಳಗೆ ಮಾಡಿದ್ದೇ ಮಾಡೋದು, ಪದೇ ಪದೇ ರೊಕ್ಕ ಖರ್ಚು ಮಾಡೋದು ಅಂತಂದರೆ ಯಾರಿಗೆಲ್ಲ ಯಾಕಾಗಲ್ಲಕ್ಕ ಒಂಥರ ಬೇಜಾರು ನೋವು ಆದಂಗೆ ಆಗೇ ಆಗ್ತದೆ. ಸೊ ಇದೆಲ್ಲನೂ ಕೂಡ ಮತ್ತೆ ಒಡೆದು ತೊಗೊಂಡ್ರೆ ಅದಕ್ಕೆ ನಾವು ಅದಕ್ಕೆ ಮತ್ತೆ ಖರ್ಚುನು ಕೂಡ ಅಂದಂಗೆ ಆಗ್ಬಿಟ್ಟಿತ್ತು ನೋಡಿರಿ. ಹಂಗೆ ಹಿಂಗೆ ಕೂಡಿ ನಶೀಬ್ಕ ನೀರೆಲ್ಲ ಹೋದು ನೋಡಿರಿ ಫ್ರೆಂಡ್ಸ. ಇಷ್ಟೆಲ್ಲ ಹೊಲಸು ಇತ್ತು ನೋಡಿರಿ. ಪಾಪ ಅವರೆಲ್ಲ ನೀಟಾಗಿ ಎಲ್ಲ ತೆಗೆದು ಕೊಟ್ಟರು ನೋಡಿರಿ ಫ್ರೆಂಡ್ಸ. ನೋಡಿರಿ, ಅದೆಲ್ಲ ರಾಡಿ ರಾಡಿ ಅದು ಸಿಮೆಂಟಿಂದು ಉಸ್ಕಿಂದು ಅದೆಲ್ಲನೂ ಕೂಡ ಆಗಿತ್ತು. ಆದಷ್ಟು ಸ್ವಲ್ಪ ಕೆಳಗಡೆ ಎಲ್ಲ ಇದು ಇದು ರೀ, ಕಲ್ಲು ಅದೆಲ್ಲನೂ ಕೂಡ ಇದ್ದು ಸಣ್ಣ ಸಣ್ಣ ಹಳ್ಳಿನಂಥವು. ಪಾಪ ಅದೆಲ್ಲನೂ ಕೂಡ ಅವ್ರು ಕ್ಲೀನ್ ಮಾಡಿಕೊಟ್ರು. ಸೊ ನೀರು ಹೋದ್ರೆ ಪರವಾಗಿಲ್ಲ, ಇರ್ಲಿಕ್ಕೆಲ್ಲ ಹೊಡಿಬೇಕಂದ್ರು ನಶೀಬ್ಕ ಏನೂ ಆಗಲಿಲ್ಲ ರೀ.
ಫ್ರೆಂಡ್ಸ್, ನಿನ್ನೆ ಸಾಯಂಕಾಲ ಆ ಮಲ್ಲಯ್ಯನ ಗುಡಿಗೆ ಹೋಗಿದ್ದೀನಿ ರೀ ನಾನು. ಅಂತಂದ್ರೆ ಯಾಕೋ ಸ್ವಲ್ಪ ಮನ್ಸಿಗೂ ಸಮಾಧಾನ ಇಲ್ಲ, ಯಾಕೋ ಕಿರಿಕಿರಿ ಅಂತ ಅನಿಸ್ತಾ ಇತ್ತು ನೋಡ್ರಿ. ಅದಕ್ಕಂತೇಳಿ ಸ್ವಲ್ಪ ಮಲ್ಲಯ್ಯನ ಗುಡಿಗೆ ಹೋಗಿ ತುಪ್ಪದ ದೀಪ ಹಚ್ಚಿ ಬಾ, ಚಲೋ ಆಗುತ್ತಾ ಅಂತ ಹೇಳಿದ್ರು ಹಿರಿಯರು. ಹಂಗಂತೇಳಿ ಮತ್ತೆ ನಾನು ಹೋಗಿ ಸಾಯಂಕಾಲ ತುಪ್ಪದ ದೀಪ ಹಚ್ಚಿ ಬಂದೆ. ಸಾರಿ ಉಟ್ಕೊಂಡು ಹೋಗಿದ್ದೆ, ಅದನ್ನ ಚೇಂಜ್ ಏನು ಮಾಡಿರ್ಲಿಲ್ಲ ರೀ. ಇವಾಗ ನೋಡಿದ್ರೆ ಈ ಥರ ಪರಿಸ್ಥಿತಿ ಕುಂತಿತ್ತು. ಹಂಗಂತೇಳಿ ಮತ್ತು ಲೇಟಾಗಿನ ಸ್ನಾನ ಮಾಡಿದ್ರೆ ಆಯಿತು. ಮಾಮೂಲಿ ಒಮ್ಮೊಮ್ಮೆ ಏನಾದರೂ ಹೆಚ್ಚಿಗೆ ಕೆಲಸ ಇದ್ರೆ ಲೇಟಾಗಿನೇ ಮಾಡ್ತೀನಲ್ಲ, ಅದಕ್ಕಂತೇಳಿ. ಇವಾಗ ನೀರು ಸಾವಕಾಶ ಹೊರಟಿದವ್ರಿ ಫ್ರೆಂಡ್ಸ. ನೋಡ್ಬೇಕು ಅದಕ್ಕೆ ಏನಾದ್ರೂ ಮತ್ತೆ ಈಗ ಮುಂದೆ ಹಿಂಗೆ ಲೈಫ್ ಲಾಂಗ್ ಹಾಕೋತ ಕೂತ್ರೆ ಹೈರಾಣ ಆಗ್ತದ್ರಿ ಫ್ರೆಂಡ್ಸ. ಅದಕ್ಕಿನ್ನ ಏನಾರ ವಿಚಾರ ಮಾಡ್ತೀನಂತ. ಸೊ ಈಗ ಹಂಗೆ ಸಣ್ಣಗೆ ಅಡುಗೆನೂ ಕೂಡ ಮಾಡಿದ್ರೆ ಆಯಿತು ಅಂತೇಳಿ. ಯಾಕಂದ್ರೆ ಇಬ್ಬರದು ಟೈಮಿಂಗ್ ಒಂದೇ ಇಲ್ರಿ, ಹೋಗೋ ಟೈಮಿಂಗ್ ಒಂದೇ ಐತೆ ಸಾಲಿಗೆ ಹೋಗೋದು ಬರೋದು. ಪಿಲ್ಲು 10, 10:30 ಬಂದ್ಬಿಡ್ತಾನ. ಸ್ನೇಹ ಏನೈತಿ ಇವತ್ತು 11:30ಗೆ ರೀ. ಇಷ್ಟು ದಿನ 1:30ಗೆ ಬಂದಾಳ, 1, 1:30ಗೆ. ಈಗ 11:30ಗೆ ಬಿಡುತ್ತಾ. ಎಲ್ಲರನ್ನೂ ಬಿಟ್ಟು ಬರೋಷ್ಟೊತ್ತಿಗೆ ರಿಕ್ಷಾದೊಳಗೆ 12 ಗಂಟೆ ತನಕ ಆಗುತ್ತಾ. ನಾಷ್ಟದ ಗೋಜ್ ಮಾಡೋಕೆ ಹೋಗಿಲ್ಲ. ಯಜಮಾನ್ರು ಅವ್ರ ಕಾಕು ಸಂಡ್ಗೆ ಹಿಟ್ಟು ಮಾಡಿದರೆ ಅದನ್ನ ತಿಂತೀನಂತ ಹೋದ್ರು ಅವರು. ಈಗ ನಂದು ಏನು ಪರಿಸ್ಥಿತಿ ಅಂದರೆ ಈಗ ಸ್ವಲ್ಪ ಚಹಾ ಮಾಡ್ಕೋತೀನಿ. ಮಕ್ಳಿಗೆ ಮುಂಜಾನೆ ಚಹಾ ಮಾಡಿದೆ, ಚಹಾ ಟೋಸ್ಟ್ ತಿಂದು ಹೋಗ್ಯಾರ. ಈಗ ನಾನು ಈಗ ಚಹಾ ಇಟ್ಕೊಂಡಿನಿ ರೀ. ಸ್ವಲ್ಪ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿ, ಕಸ ಗಿಸ ಎಲ್ಲ ಹೊಡ್ಕೊಂಡು, ಬಾಗಿಲು ಮುಂದಿಂದೆಲ್ಲ ಒರೆಸ್ಕೊಂಡು ಮಾಡಿ ಈಗ ಚಹಾ ಇಡ್ತೀನಿ. ಹಾಲು ಕಾಸಿದ ಬೊಗಣ್ಯಾಗನೇ ಚಾಕಿಟ್ಟಿ ನೋಡ್ರಿ. ಒಳ್ಳೆ ಮಳೆ ಎರಡೆರಡು ಬೊಗಣಿ ಎಲ್ಲಿ ಮಾಡಲಿ ಅಂತೇಳಿ ಸ್ವಲ್ಪ ಎಕ್ಸ್ಟ್ರಾ ಹಾಲು ತೆಗ್ದೀನಿ ರೀ ಇದ್ರೊಳಗೆ, ಉಳ್ದದ್ದು ಅದ್ರೊಳಗನೆ ಹಾಕೀನಿ. ಒಂದು 3 ಟಮಾಟಿ ತೊಳ್ಕೊತೀನಿ ರೀ. ಹಂಗೆ ಇಲ್ಲಿ ತೊಗರಿಬೇಳೆ ನೋಡಿರಿ, 2-3 ಸರಿ ತೊಳೆದು ಇಟ್ಟೀನಿ. ಈಗ ಟಮಾಟಿನ ಕಟ್ ಮಾಡಿ ಈಗ ಆ ಕಡೆ ಕುದಿಯಕ್ಕೆ ಇಡ್ತೀನಿ ರೀ ಫ್ರೆಂಡ್ಸ. ಆ ಕಡೆ ಏನು ತೊಗರಿಬೇಳೆ ಕುದಿಯಕ್ಕಿಟ್ಟು ಸ್ವಲ್ಪ ಹೊತ್ತು ಚಹಾ ಕುಡಿತೀನಿ, ಆರಾಮ್ಸೆ ರಿಲ್ಯಾಕ್ಸ್ ಮಾಡ್ಕೋತ. ಹಂಗೆ ಬೆಳಗ್ಗೆ ನೋಡಿರಿ ಸ್ವಲ್ಪ ಸುಡು ನೀರಿನೊಳಗೆ ಮೆಣ್ಸಿನ್ಕಾಯಿ ಹಾಕೀನಿ ರೀ. ಅರ್ಧಕ್ಕರ್ಧ ಮೆಣ್ಸಿನ್ಕಾಯಿ ನೆಂದ ನೋಡಿರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ಚಟ್ನಿ ಮಾಡಿದ್ರೆ ಆಯಿತು ಅಂತ ಹೇಳಿ. ಈ ಥರದ್ದು ಬಿಸಿ ರೊಟ್ಟಿ ಜೊತೆಗೆ ಚಪಾತಿ ಅನ್ನ ಜೊತೆಗೆ ಮಸ್ತ್ ಆಗುತ್ತೆ ರೀ. ಸೊ ಕೆನೆ ಇತ್ತು, ಕೆನೆ ಸೈಡಿಗೆ ತೆಗ್ದಿದ್ದೆ ಗ್ಲಾಸ್ನೊಳಗೆ, ಸಣ್ಣ ಗ್ಲಾಸ್ ರೀ ಇದು. ಈಗ ಬರ್ರಿ ಬಿಸ್ಕೆಟ ಮತ್ತು ಖಾರಿ ತಿನ್ನಮಂತ. ಟಮಾಟಿ ಮತ್ತು ತೊಗರಿಬೇಳೆ ಹಾಕಿ ಕುದಿಯೋಕೆ ಇಟ್ಟೀನಿ. ಈಗ ಅಡುಗೆ ಶುರು ಆಗೈತೆ ನೋಡಿರಿ. ಮೊದಲು ಒಂದು ಸರಿ ಕ್ಲೀನ್ ಅದೆಲ್ಲ ಮಾಡ್ಕೊಂಡೇನಿ ರೀ ಗ್ಯಾಸ್ ಕಟ್ಟಿನ. ನಾಲ್ಕು ಬಾಂಡೆ ಅದು ನೈಟ್ದು, ಆಮೇಲೆ ತಿಕ್ಕೋತೀನಿ ರೀ ಅವನ್ನ. ಈಗ ಬರ್ರಿ ಪಲ್ಯ ಮಾಡಿಬಿಡಮಂತ. ಸದ್ಯಕ್ಕೆ ಬದ್ನಿಕಾಯಿನ ಹಿಂಗತ್ತೆ ತುಂಬ್ಗಾಯಿ ಮಾಡೋಕೆ ಹೋಳು ಇಟ್ಕೊಂಡು ನೋಡಿರಿ. ಒಂದ್ರ ನಾಲ್ಕು ಮಾಡಿ ಈ ಥರ ನೀರಿನೊಳಗೆ ಇಟ್ಟು ನೋಡಿರಿ. ಇಲ್ಲಿಕಂದ್ರೆ ಕಪ್ಪಾಗಿ ಬಿಡ್ತಾವು ಒಂದಲ್ಲೇ. ಸೊ ಅದಕ್ಕೆ ಮಾಡೋಕೆ ಕಡಾಯಿ ತೊಗೊಂಡೀನಿ, ಬೆಳ್ಳುಳ್ಳಿ ಸುಲ್ದು ಇಟ್ಟೀನಿ ರೀ. ಅದಕ್ಕೆ ಈಗ ಶೇಂಗಾದ ಪುಡಿ ತೊಗೊಂಡೀನಿ. ಜಾಸ್ತಿ ಫುಲ್ಲು ಪೌಡ್ರ್ ಆಗಬಾರ್ದು ರೀ ಶೇಂಗಾ. ಈ ಥರ ನೋಡಿರಿ, ಈ ಥರ ಸ್ವಲ್ಪ ಉದುರು ಉದುರು ಇರಬೇಕು. ಅದಕ್ಕೆ ಹುಣ್ಚೆ ಹುಳಿ, ಗುರೆಳ್ಳು ಪುಡಿ, ಉಪ್ಪು, ಮಸಾಲೆ ಖಾರ, ಒಂಚೂರು ಅಂದ್ರೆ ಚೂರೇ ಅರ್ಶಿನ ಪುಡಿ. ಈಗ ಇದಕ್ಕೇ ಹಾಕೊಂಬಿಡಮ್ರಿ ಎಲ್ಲ. ನಮ್ಗೆ ಎಷ್ಟು ಬೇಕಲ್ಲ ರುಚಿ ತಕ್ಕಷ್ಟು ಉಪ್ಪು ಖಾರ ಎಲ್ಲನೂ ಈಗ ಶೇಂಗಾದ ಪುಡಿದೊಳಗನೆ ಹಾಕೊಂಬಿಡಮಂತ. ಇದನ್ನು ಸೊ ಇದ್ರೊಳಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡಮ್ರಿ, ಮಿಕ್ಸ್ ಮಾಡಮ್. ಎಣ್ಣೆಯೊಳಗೆ ಜೀರಿಗೆ ಸಾಸ್ಮೆ ಹಾಕೋತೀನಿ ರೀ. ಸಾರಿ, ಸಾಸ್ಮೆ ಇಲ್ರಿ, ಖಾಲಿ ಆಗ್ಯಾವು, ಬರೀ ಜೀರಿಗೆ ಅಷ್ಟೇ ಹಾಕೋತೀನಿ. ಬೆಳ್ಳುಳ್ಳಿ ರೀ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗಲಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾದ್ಮ್ಯಾಗ ಮಸಾಲೆ ಖಾರ ಹಾಕೋತೀನಿ ರೀ ಎಣ್ಣೆಯೊಳಗೆ. ಎಣ್ಣೆಯೊಳಗೆ ಮಸಾಲೆ ಖಾರ ಹಾಕ್ಕೊಂಡ್ರೆ ಕಲರ್ ಚೆನ್ನಾಗಿ ಬರ್ತೈತಿ. ಇವಾಗ ಕರಿಬೇವು ಹಾಕೋತೀನಿ.
ಈಗೇನೈತಿ ಬದ್ನಿಕಾಯಿ ಹಾಕೊಂಬಿಡಮಂತ್ರಿ ಫ್ರೆಂಡ್ಸ್. ಎಣ್ಗಾಯಿ ಮಾಡೋಕೆ ಎಲ್ಲ ತುಂಬಿಟ್ಕೊಂಡು ನೋಡ್ರಿ ಮಸಾಲೆನ, ಅವನ್ನ ಹಾಕೊಂಬಿಡೋಣಂತ. ಸೊ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಒಳಗನೆ ಮ್ಯಾಗತ್ರೊಳಗೆ ಮಾಡ್ಕೊಳಮ್ರಿ. ನೋಡಿರಿ, ಒಂದು ನಿಮಿಷದ ಒಳಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಮ್ರಿ. ಈ ಥರ ನೋಡ್ರಿ ಫ್ರೆಂಡ್ಸ್, ಅದು ಬದ್ನಿಕಾಯಿ ಕೋಟಿಂಗ್ ಏನಿರುತ್ತೆ ನೋಡ್ರಿ ಮೇಲ್ಗಡೆ ನೋಡ್ರಿ, ಇದೆಲ್ಲ ಈ ಥರ ಆಯ್ಲಿ ಆಯ್ಲಿಯಾಗಿ ಕಾಣಿಸ್ಬೇಕು ನೋಡ್ರಿ. ಈ ಥರ ಆಯ್ಲಿ ಆಯ್ಲಿಯಾಗಿ ಕಾಣಿಸಿದ್ರೆ ಎಣ್ಣೆಗಾಯಿ ನಮ್ಗೆ ಚೆನ್ನಾಗಿ ನೋಡೋಕೆ ಲುಕ್ ಇರುತ್ತೆ ರೀ, ಟೇಸ್ಟ್ ಹಂಗೆ ಆಗುತ್ತೆ. ಬಟ್ ಇವು ಸ್ವಲ್ಪ ದೊಡ್ಡ ಆದವು ರೀ ಬದ್ನಿಕಾಯಿ, ಸಣ್ಣ ಇದ್ರೆ ಇನ್ನೂ ಮಸ್ತ್ ಆಕ್ಕಿತ್ತು, ಪರವಾಗಿಲ್ಲ. ಇವಾಗ ನೋಡ್ರಿ ಈಗ ನೀರು ಹಾಕೊಂಬಿಡಮಂತೀವಿ ಸದ್ಯಕ್ಕೆ. ನಾವು ನೀರು ಹಾಕೊಂಡ್ರು ಮ್ಯಾಗ ಎಣ್ಣೆ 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 ಕಾಣಿಸ್ತದ್ರಿ ಬದ್ನಿಕಾಯಿ. ಇದು ಕುದಿಯೋಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರು ಹಾಕೊಂಡು ನಾನು ಇದನ್ನು. ಈಗ ನೋಡ್ರಿ ಈ ಥರ ಹಾಕಿದ್ರೆ ಈಸಿಯಾಗಿ ಚಾಕು ಅಲ್ಲಿ ಒಂದು ಚೂದನ್ನು ಹೊಸ್ತೆ ಅಲ್ಲಿ ಈಸಿಯಾಗಿ ಒಳಗೆ ಹೋಗ್ಬೇಕು ರೀ. ಭಾಳನೇ ಮೆತ್ತಗಾಗಬಾರ್ದು ಬದ್ನಿಕಾಯಿ. ಈಗ ಇದು ನೋಡ್ರಿ, ಇದು ಉಳ್ದಿದ್ದು ಏನೈತಿ ಗ್ರೇವಿ ಐತಿ ನೋಡ್ರಿ, ಅದನ್ನು ಈ ಥರ ಮಸಾಲೆ ಏನೈತಲ್ಲ ಅದನ್ನು ಈ ಥರ ಹಾಕೊಂಡು ನೋಡ್ರಿ. ಇದು ಚೆನ್ನಾಗಿ ಸ್ವಲ್ಪ ಕುದಿಬೇಕ್ರಿ, ಸ್ವಲ್ಪ ಜೋರು. ಇಷ್ಟೊತ್ತನ ಸಣ್ಣ ಉರಿ ಇಟ್ಟಿದ್ದೆ, ಈಗ ಜೋರು ಉರಿ ಇಡ್ತೀನಿ ರೀ. ಅಂದ್ರೆ ಎಣ್ಣೆ ಎಲ್ಲ ಮೇಲ್ಗಡೆ ತೇಲ್ ಬರ್ತೈತ್ರಿ, ಮತ್ತು ಗ್ರೇವಿನೂ ಕೂಡ ತಿಕ್ಕಾಗಿ ಚೆನ್ನಾಗಂತ ಅನ್ನಿಸ್ತೈತ್ರಿ. ಎಣ್ಣೆಗೈಗೆ ಸಖತ್ ಒಂದು ಫೈನಲ್ ಟಚ್ ಬರ್ತೈತೆ ನೋಡ್ರಿ. ಈಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗೈತ್ರಿ. ಇದಕ್ಕೆ ಮ್ಯಾಗ ಬೆಲ್ಲ ಇಲ್ಲ ಸಕ್ಕರೆ ಎರಡ್ರಾಗ ಒಂದು ಹಾಕೋಬೇಕು ನೋಡ್ರಿ ಫ್ರೆಂಡ್ಸ. ಕುದೀತ್ ನೋಡ್ರಿ, ಸ್ವಲ್ಪ ಉರಿ ಜೋರು ಮಾಡಿದ್ರೆ ತಿಕ್ಕಾಗಿ ಬರ್ತದಂತೆ ಆ ಥರ ಮಾಡೋದು ನೋಡ್ರಿ. ನಾವು ಗ್ಯಾಸು ಯಾವ ಥರ ಅಡ್ಗೆ ಮಾಡಾಗ ಹಚ್ತೀವಿ ಅದ್ರ ಮ್ಯಾಗು ಕೆಲವೊಂದು ಅಡ್ಗೆಗಳು ಡಿಪೆಂಡ್ ಆಗಿರ್ತಾವೆ ರೀ. ಲಾಸ್ಟಿಗೆ ಈಗ ಕೊತ್ತಂಬರಿ ಹಾಕ್ತೀನಿ ನೋಡ್ರಿ. ಸೊ ಇದ್ರ ಮ್ಯಾಗ ಏನು ಕೈಯಾಡಕ್ಕೆ ಹೋಗಲ್ಲ, ಈಗ ಇದನ್ನು ಮುಚ್ಚಿಬಿಡ್ತೀನಿ. ಸೊ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರಿ ಫ್ರೆಂಡ್ಸ, ಈಗ ಪಲ್ಯ ಆಯ್ತು ರೀ, ಮುಚ್ಚಿಬಿಡಮ್ಮ ಇದನ್ನು. ಜಸ್ಟ್ ಒಂದು 5ರಿಂದ 10 ಸೆಕೆಂಡ್ ಇದು ಮುಚ್ಚಿದ ಮ್ಯಾಗ ಎಣ್ಣೆ ತೇಲ್ತದ್ರಿ ಮ್ಯಾಗ. ನಿಮ್ಗೆ ಆಮೇಲೆ ತೋರಿಸ್ತೀನಿ ಯಾವ ಥರ ಆಗಿರ್ತೈತೆ ಪಲ್ಯ ಅಂತೇಳಿ. ಈಗ ಇದನ್ನು ಮುಚ್ಚಿ ನೋಡ್ರಿ, ಬಂದ್ ಮಾಡಮ್ಮ. ಸಿಕ್ಕಾಪಟ್ಟೆ ಸೆಕೆ ಅಂದ್ರೆ ಸೆಕೆ ನೋಡ್ರಿ ಫ್ರೆಂಡ್ಸು, ಸೆಕೆಗೆ ತಿಕ್ಕಳಿ ಬಿಗಿನೇ ಇರಂಗಿಲ್ಲ, ಹಂಗಾಗಿ ಬೆವತ್ತು ಬೆವತ್ತು ಲಗಟ್ ಲಗಟ್ ತಿಕ್ಕಳಿನೇ ಹೋಗ್ಬಿಡ್ತೈತ್ರಿ. ಇದು ಈ ಬ್ಲೌಸ್ ಎಷ್ಟು ವರ್ಷ ಆಯ್ತಂದ್ರೆ ನಮ್ಮ ಸ್ನೇಹ ಒಂದು ವರ್ಷದಕ್ಕಿದ್ಲು ನೋಡ್ರಿ. ಆ ಟೈಮ್ದಾಗ ಸ್ಲಿಮ್ ಇದ್ದೆ ಫ್ರೆಂಡ್ಸ್ ನಾನು, ಸ್ನೇಹ ಒಂದು ವರ್ಷದಕ್ಕಿದ್ದಾಗ. ಸೊ ಅವಾಗ ಏನೈತಿ ಜಂಪರ್ ಹೊಲ್ಸ್ಕೊಂಡಿರುವಂಥದ್ದು. ಈಗ ತಿರಕ್ ಹಾಕಿ 10 ಹೋಗಿ 11 ವರ್ಷದಕ್ಕೆ ಆಗಕ್ಕೆ ಬಂದರು. ಸೊ ಭಾಳ ಉಟ್ಕೊಂಡೇ ಇಲ್ಲ, ಹಾಗಾಗಿ ಹೆಂಗಿದ್ದಿದ್ದು ಹಂಗೆ ಐತೆ ನೋಡ್ರಿ. ಬರೇ ನೈಟಿ ನೈಟಿ ನೈಟಿ, ಎಲ್ಲಿ ಹೋಗಲ್ಲ ಬರಲ್ಲ ಹೆಚ್ಚ, ಹಂಗಾಗಿ ಹಂಗೆ ತೊಗೊಂಡಿದ್ದು ತೊಗೊಂಡಂಗೆ ಇತ್ತು. ಎಷ್ಟೋ ಬ್ಲೌಸ್ ಪೀಸ್ಗಳು ಹೊಲ್ಕೋಬೇಕು ಅಂತ ಯಾಕೆ ಸಂಗೆ ತೊಗೊಂಡು ಇಟ್ಟಿದ್ದಾಯಿತು, ಅದೇನು ಹೊಲ್ಕೊಂಡಿದ್ದಾಗಿಲ್ಲ. ಈಗ ಪಿಲ್ಯನು ಬಂದು ನೋಡ್ರಿ ಸಾಲಿಲಿ ಅಂತ. ಈಗ ಸದ್ಯಕ್ಕೆ ಪೇಪರ್ ಹೆಂಗೆ ಕೊಟ್ಟೆಪ್ಪ?
ಚಂದ ಕೊಟ್ಟು ತೊಂಡಿ ಪೇಪರ್ ರೀ, ಅಂದ್ರೆ ರೈಟಿಂಗ್ದಾಗಿಲ್ಲ, ಹಿಂಗೆ ಅವ್ರು ಕೇಳೋ ಕ್ವಶನ್ಗೆ ಬಾಯಲ್ಲಿನ ಆನ್ಸರ್ ಮಾಡೋಂಥ ಪೇಪರ್ ಇದು. ಸೊ ಏನೇನು ಮಾಡ್ಯಾನ ಗೊತ್ತಿಲ್ಲ. UKG ಅಂದ್ರೂ ಈಗಿನ ಮಕ್ಕಳು ಪರೀಕ್ಷೆ ಅಂದ್ರೆ ಒಂದು SSLC, second PUC, degree ಲೆವೆಲಿಗೆ ಫೀಲ್ ಮಾಡೋ ಥರ ಬಂದ್ಬಿಟ್ಟೈತಿ ಪರಿಸ್ಥಿತಿ. ಯಾಕಂದ್ರೆ ಎಜುಕೇಷನ್ is ಭಾಳ ಇಂಪಾರ್ಟೆಂಟ್ ನೋಡ್ರಿ. ಪಲ್ಯನೂ ಆಯಿತು, ಫುಲ್ ಸೆಕೆ ಸೆಕೆ. ಈಗ ಬ್ಯಾಸ್ಗ್ಯಾಗ ಸ್ವಲ್ಪ ಅಡ್ಗೆ ಮಾಡೇನೆ ಮೈ ತೊಗೊಂಡ್ಬಿಟ್ರೆ ಸೇರಿ ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಫ್ಯಾನ್ ಹಚ್ಬೋದಾಗಿತ್ತು, ಗ್ಯಾಸ್ ಇದೆ ಇತ್ತು ನೋಡ್ರಿ, ಆರು ಬಿಡ್ತೈತಿ. ಮೊದ್ಲ ಕಿಟಕಿದು ಇಷ್ಟು ಬರುತ್ತಾ ಗಾಳಿ, ಫ್ಯಾನಿಂದ ಇಷ್ಟಾದ್ರೆ ಪೂರನೇ ಮತ್ತೆ ಅದು ಗೊತ್ತಾಗಂಗಿಲ್ಲ, ವಾಸನೆ ಬಂದು ಮತ್ತೆ ರಿಸ್ಕ್ ಆಯ್ತು ಅಂತೇಳಿ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿ ಕೇಳಿದ್ರು. ಗೊತ್ತಿದ್ದವ್ರಿಗೆ ಬೇಜಾರಾಗುತ್ತೆ ರೀ ಇದೆಲ್ಲ ಮಾಡಿ ತೋರ್ಸಾಕ. ನಾನು ಭಾಳ ಸರಿ ಇದನ್ನ ರೆಸಿಪಿ ಶೇರ್ ಮಾಡಿಬಿಟ್ಟಿನಿ, ನನಗೂ ತೋರ್ಸೋಕ್ಕೂ ಬೇಜಾರ, ಬಟ್ ನೋಡ್ದರಿ ನೋಡೋಕ್ಕೂ ಬೇಜಾರ. ಆದ್ರೆ ಹೊಸಬ್ರು ಬಂದು ಕೇಳ್ತಾರೆ, ಶೇಂಗಾ ಸಾರುನೇ ಕಮೆಂಟ್ ಹಾಕ್ಯಾರ ಒಬ್ರು, ಶೇಂಗಾ ಸಾರು ಮಾಡ ತೋರಿಸ್ರಿ ಸಿಸ್ಟರ್ ಅಂತೇಳಿ. ಅದನ್ನು ಕೂಡ ಮತ್ತೊಂದು ಸರಿ ತೋರಿಸ್ತೀನಿ, ನೋಡಿದವರು ಸ್ಕಿಪ್ ಮಾಡಿ ನೋಡ್ರಿ. ಕಮೆಂಟ್ ಮಾಡಿದವರು ಗೊತ್ತಿಲ್ಲದೆ ಇರುವಂಥವ್ರು ನಿಮ್ಗೆ ಯೂಸ್ಫುಲ್ ಆಗಿರುತ್ತಂತ ಅನ್ಕೋತೀನಿ ನೋಡ್ರಿ. ಎಲ್ಲ ಆಲ್ಮೋಸ್ಟ್ ಅದೆಲ್ಲ ರೆಸಿಪಿ ಶೇರ್ ಮಾಡಿಬಿಟ್ಟಿನಿ, ನನಗೇನು ಹೊಸ್ದಾಗಿ ಅಂತಲ್ಲ. ಹಿಂಗೆ ಯಾರಾದ್ರೂ ಕಮೆಂಟ್ ಮಾಡ್ತಿದ್ರೆ ನನಗೆ ಇನ್ನೊಂದು ಸ್ವಲ್ಪ ಮೋಟಿವೇಶನ್ ತುಂಬ್ದಂಗಾಗಿ ಮತ್ತು ಮಾಡಕ್ಕೆ ಹುರುಪ್ ಬರ್ತದೆ ಅಂತ ಹೇಳ್ತೀನಿ ನೋಡ್ರಿ. ಮಾಮೂಲಿ ಮನೆಗೆ ಮಾಡೋ ಅಡುಗೆನೇ ತೋರಿಸ್ತಿರ್ತೀನಿ ನಾನೇ, ದಿನ ಸ್ಪೆಷಲ್ ನನ್ನ ಕಡೆಯಿಂದ ಮಾಡೋಕೆ ಹೋಗಂಗಿಲ್ಲ. ಹೆಲ್ತಿ ಫುಡ್ ನೋಡ್ರಿ ನಾನಂತೂ ಮನೆ ಮಾಡುವಂಥದ್ದು. ಹೊರಗಡೆ ಹೋಗೋದು ಎಷ್ಟು ಹೋಗ್ತೀವಿ ಎಷ್ಟು ಬಿಡ್ತೀವಿ ನೀವೇ ನೋಡಿರ್ತೀರಿ. ಸುಮಾರು ತಿಂಗಳುಗಳೇ ಆಗೋಯ್ತು ಈಗ ನಾವು ಹೊರಗೆ ಊಟ ಮಾಡೋಕೆ ಹೋಗಿ. ನೀವು ಸದ್ಯಕ್ಕೆ ಮತ್ತು ನೆಕ್ಸ್ಟ್ ಕೆಲಸ ಏನಂತಂತೇಳಿ ನೋಡ್ತೀನಿ. ಈಗ ಮಗ ಬಂದಾನ್ರಿ, ಈಗ ರೊಟ್ಟಿ ಮಾಡಿಬಿಡ್ತೀನಿ ಬಿಸಿ ಬಿಸಿ. ಹಾಗೆ ಆ ಕಡೆ ಬ್ಯಾಳೆ ಕುದಿಯೋ ಗ್ಯಾಪ್ನಾಗ ಈ ಕಡೆ ಪಲ್ಯ ಆಗೋ ಗ್ಯಾಪ್ನಾಗ ಒಂದು ನಾಲ್ಕು ಬಾಂಡೆ ಇದ್ದು ನೋಡ್ರಿ, ಬಾಂಡೆ ತಿಕ್ಕೊಂಡ್ಬಿಡ್ತೀನಿ. ನಾಲ್ಕು ನಾಲ್ಕು ಇರತನ ಹಿಂಗತ್ತೆ ಒಮ್ಮೆ ಮೂಡ್ ಬಂತು ಮೆಗ ಮೆಗ ಮಾಡ್ಕೊಂಡ್ಬಿಡ್ತೀನಿ. ಬೇಜಾರಾಯಿತು ಬಿಟ್ರೆ ಬಿಟ್ಟಂಗೆ ಹೋಗ್ಬಿಡುತ್ತೆ. ಸಿಂಕ್ ಹತ್ರ ಎಷ್ಟು ತೊಳೆದ್ರೂ ಮತ್ತೆ ಏನಾರ ಕೆಲಸ ಮಾಡೋಣ ಕೈ ತೊಗೊಂಡ್ಬಿಡ್ತೀನಿ ನೋಡ್ರಿ. ಹಾಗಾಗಿ ಅದು ನೀರು ನೀರು ಆದಂಗೆ ಆಗ್ಬಿಡುತ್ತೆ ರೀ. ಇವಾಗ ಬ್ಯಾಳೆನೂ ಕುದ್ದೈತಿ, ಪಲ್ಯ ಆಗೈತಿ. ಈಗ ಇದನ್ನು ಕೂಡ ಒಗ್ಗರಣೆ ಹಾಕ್ಬಿಡೋಣ. ಬೆಳ್ಳುಳ್ಳಿ ಸುಲ್ಕೊಂಡು ಸಾರು ಒಗ್ಗರಣೆ ಹಾಕಿ ಆ ಕಡೆ ಸಾರು ತೆಗೆದಿಟ್ಟು ಒಂದು ಕಡೆ ಅನ್ನಕ್ಕಿಟ್ಟು ಒಂದು ಕಡೆ ರೊಟ್ಟಿ ಮಾಡೋಕೆ ಚಾಲು ಮಾಡಿಬಿಡ್ತೀನಿ. ಅಡ್ಗೆ ಕೆಲಸ ಮುಗಿದು ಬಿಡುತ್ತೆ ನೋಡ್ರಿ. ರೊಟ್ಟಿ ಮಾಡೀನಿ ರೀ, ಮ್ಯಾಗ ಮಗನಿಗೆ ಒಂದು ಗುಂಡ್ಕ ಮೆತ್ತಗೆ ಹೊಟ್ಟೆ ಬಿಸಿ ರೊಟ್ಟಿ ಮಾಡೀನಿ. ಅನ್ನ ಆಗೈತಿ, ಅವ್ನಿಗೆ ಗ್ರೇವಿ ಬೇಕಂತ್ರಿ, ಬದ್ನಿಕಾಯಿ ಎಣ್ಗಾಯಿ ಬ್ಯಾಡ ಅಂತ. ಹಾಗೆ ಸಾರು ಹಾಕಿ ಕೊಟ್ಟೀನಿ ರೀ. ಸೊ ಪಲ್ಯ ನೋಡ್ರಿ ಈಗ ಎಷ್ಟು ಕಲರ್ಫುಲ್ಲಾಗಿ ಮತ್ತು ತಿಕ್ಕಾಗಿ ಬಂದೈತೆ ನೋಡ್ರಿ ಫ್ರೆಂಡ್ಸ್. ಎಣ್ಣೆಗಾಯಿ ನೋಡ್ರಿ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗತ್ತೆ ರೀ ಇದು. ಕಲರ್ ಯಾವ ಪರಿ ಬಂದೈತೆ ನೋಡ್ರಿ ಫ್ರೆಂಡ್ಸ್, ನ್ಯಾಚುರಲ್ ಕಲರ್ ನೋಡಿದ್ರಲ್ಲ. ಈ ಥರ ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸೂಟ್ ಆಗ್ತದೆ ನೋಡ್ರಿ. ಎಣ್ಗಾಯಿ ಬದ್ನಿಕಾಯಿ ಪಲ್ಯ ರೆಡಿನೂ ಆಗೈತಿ. ಮಗನಿಗೆ ಊಟ ಕೊಟ್ಬಿಡಮಂತ್ರಿ.
ಯಪ್ಪ ಫ್ರೆಂಡ್ಸ, ನೀರ ಹೋದು ನೋಡ್ರಿ. ಆದ್ರೂ ಒಗ್ಯಾಣದೆಲ್ಲ ಮಾಡಿ ಹೊಲಸ್ ನೀರು ಚಲ್ಲನ ಪಟಕನ ಮೊದಲು ಹೆಂಗೆ ಹೋಗಿದ್ದ ಹಂಗೆ ಹೋಗಲಾಗ್ಯಾವ್ರಿ. ಭಾಳ ಅಂದ್ರೆ ಭಾಳ ಸ್ಲೋ. ಆ ನೀರು ಹೋಗುತ್ತನ ಮತ್ತೆ ನಾಲ್ಕು ಒಗ್ಯಾಣ ಇಟ್ಕೊಂಡು ಕುಂಡಿರ್ಬೇಕು. ಹಿಂಗತೆ ಆಗೈತೆ ನೋಡ್ರಿ ಫ್ರೆಂಡ್ಸ್. ಕರ್ರೇನೆ ಎಲ್ಲ ಸರಿ ಇದ್ದಾಗ ಅದ್ರ ವ್ಯಾಲ್ಯೂ ತಿಳಿಯಲ್ರಿ. ಈಗ ಇದು ಈ ಥರ ನೀರು ಹಿಂಗೆ ಹಾಕತ್ತೈತನ ಯಾವಾಗೊಮ್ಮೆ ಕ್ಲೀನ್ ಆಗುತ್ತಪ್ಪ ಅನ್ನಂಗೆ ಅಂತ ಅನ್ಸ್ಬಿಡ್ತೈತೆ ನೋಡ್ರಿ. ಅದಕ್ಕೆ ಹೇಳೋದು, ಎಲ್ಲ ಸುಸೂತ್ರ ಯಾವತ್ತು ನಡೀತೈತಿ ಅದ್ರ ಕಡೆ ಹೆಚ್ಚು ಲಕ್ಷ್ಯ ಹೋಗಂಗಿಲ್ರಿ. ಯಾವತ್ತು ನಡಲ್ಲಲ್ಲ, ಈಗ ಅದು ಟೆನ್ಷನ್ ಆಗ್ಬಿಟ್ಟೈತ್ರಿ. ನಿನ್ನೆ ಸುಟ್ಟು ಜಳಕ್ಕಿಲ್ಲ ಏನಿಲ್ಲ, ಮುಂಜಾನೆ ಇಂಥದ್ರಾಗನೇ ಹುಡುಗರು ಟೇಬಲ್ ಇಟ್ಕೊಂಡು ಮೈ ತಕೊಂಡು ಹೋಗ್ಯಾರ್ರಿ ಸಾಲಿಗೆ. ಹಂಗೆ ಕೈಕಾಲ್ ಮಾರಿ ತಕೊಂಡು ಹೋಗ್ರಿ, ಬಂದ್ಬಿಟ್ಟೆ ಮೈ ತಕೊಳಕತ್ರಿ ಅಂದ್ರೆ ಅವ್ರು ಕೇಳಿಲ್ರಿ. ಹೋಗ ಮಮ್ಮಿ ಒಲ್ಲೆ ಅಂತ ಹೇಳ್ಕೇಸ್. ಬ್ಯಾಸಿಗೆ ನೋಡ್ರಿ ಕುದಿ ಇಂದಂಗಾಗಿ ಸ್ವಲ್ಪ ಕಂಫರ್ಟಬಲ್ ಆಗಂಗಿಲ್ಲ. ಯಜಮಾನ್ರು ಇದ್ರಾಗ ಮೈ ತಕೊಂಡು ಹೋಗ್ಯಾರ. ಈಗ ಇದಕ್ಕೆ ಆಯ್ತು ನೋಡ್ರಿ. ಸೊ ಇದಕ್ಕೆ ಸೊಲ್ಯೂಷನ್ ಈಗ ಸದ್ಯಕ್ಕಂತೂ ತಕ್ಕ ಮಟ್ಟಿಗೆ ಸಿಕ್ಕೈತಿ. ಒಗ್ಯಾಣೆಲ್ಲ ಒಗ್ದೀನಿ ರೀ. ಹೋಗೋದು ಇದನ್ನೆಲ್ಲ ತಿಕ್ಕಿದೆ, ನೀರು ಹಾಕ್ದೆ ನೋಡ್ರಿ ಬಕೆಟ್ನಾಗ. ಸ್ವಲ್ಪ ನೀರು ಹಾಕೋಣ ಲಗುಟ್ ಲಗುಟ್ ಹೋಲಿಲ್ಲ. ಮತ್ತು ಇದನ್ನ ತೊಗೊಂಡು ತಿಕ್ಕೊಂತ ಕುಂತೆ. ಮತ್ತು ಇದು ಒಂದು ಕಟ್ಗಿದು ಇದು ಐತ್ರಿ ಫ್ರೆಂಡ್ಸ್, ಚುಚ್ಚುಗುದ್ ಥರ. ಇದು ವೇಸ್ಟ್ ಆಗೈತ್ರಿ, ಒಂದ್ರಾಗ ಎರಡು ಒಳಗೈತಿ. ಹಂಗಂತೇಳಿ ಈಗ ಇದನ್ನ ಒಳಗೆ ಕೈ ಹಾಕಿ ಈ ಥರ ಕೈ ಆಡ್ತಾನೆ ನೀರು ಹೋದು ನೋಡ್ರಿ. ಅದು ಎಲ್ಲ ಸಿಮೆಂಟ್ ಅದು ಒಳಗೆಲ್ಲ ಇದಾದಂಗೆ ಆಗೈತ್ರಿ, ಗಟ್ಟಿ ಆದಂಗಾಗಿ. ಒಳಗಡೆದೆಲ್ಲ ಮಣ್ಣು ಕ್ಲೀನ್ ಮ್ಯಾಗ ತೆಗೆದು ಅದನ್ನೆಲ್ಲ ಚಂದ ಪ್ಲಾಸ್ಟರ್ ಮಾಡಿ ಕುಂದ್ರಿಸಿಲ್ರಿ ಇದನ್ನ. ಹಂಗೆ ಒಳಗೆ ಕಚ್ಚ ಪಚ್ಚ ಹಂಗೆ ಇಟ್ಟು ಮ್ಯಾಗೆಲ್ಲ ಪ್ಯಾಕ್ ಮಾಡಿರೋದ್ರಿಂದ ಈ ಥರ ಎಲ್ಲ ಪ್ರಾಬ್ಲಮ್ಸ್ ಶುರು ಆಗ್ಯಾವ ನೋಡ್ರಿ. ಈಗ ಹೊಸ ಅಪಾರ್ಟ್ಮೆಂಟ್, ನಿಜ ಹೇಳ್ತೀನಿ ಇದು ಹೊಸ ಅಪಾರ್ಟ್ಮೆಂಟ್ ಹೊಸ ಮನೆ ಅನ್ನೋ ಥರ ಕಳನೇ ಇಲ್ರಿ. ಎಲ್ಲಾರ್ದು ಆಯ್ತು, ನಂದು ಒಬ್ಬಾಕಿಂದೆ ಅಲ್ಲ. ಸುಮಾರು ಜನರು ಇದೇ ಥರ ನೀರು ಬ್ಲಾಕೇಜ್ ಆಗಕತ್ತಾವಂತ್ರಿ. ನಮ್ಮ ಅತ್ತೆಯವ್ರದ್ದು ಕೆಳಗೆ ಹಂಗೆ ಆಗಿತ್ತು. ಈಗ ನಮ್ದು ಈಗ ಪರಿಸ್ಥಿತಿ 15 ದಿನ ಆಯ್ತು ಬಿಡ್ರಿ, ಮ್ಯಾಗನೇ ಆಯ್ತು. ಸಣ್ಣಗೆ ಹಿಂಗೆ ಓದ್ತಿದ್ವು, ಈಗಂತೂ ಫುಲ್ ಆ ಥರ ಆಗಿದ್ದಕ್ಕ ಯಪ್ಪ ಬೇಡ ಬ್ಯಾಡ್ರಿ ಸುದ್ದಿ. ಮಗಳು ಬಂದ ಮೂಗೇರ್ತವ, ನೆಗಡಿ ಬಂದೈತನ?
ಆಗತ್ತೆ ನಯನ.
ಸುಮ್ಮನೆ ಮೂಗೇರ್ತದ. ಒಬ್ಬೊಬ್ರಿಗೆ ಒಂದೊಂದು ಬ್ಯಾಡ್ ಹ್ಯಾಬಿಟ್ ಇರ್ತಾವ ನೋಡ್ರಿ. ಸ್ನೇಹ ಒಟ್ಟು ಮೂಗನೆ ಕೈ ಹಾಕೋದು, ಇಲ್ಲಿಕ್ ಮೂಗ್ ಏರ್ಸೋದು, ಸುಮ್ಮನೆ ಏರ್ಸೋದು, ನೆಗಡಿ ಇಲ್ಲ ಏನಿಲ್ಲ, ಸುಮ್ ಸುಮ್ಮನೆ ಮುಸ್ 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 ಅಂತ ಏರ್ಸೋದು ಅಂತ ಹ್ಯಾಬಿಟ್ ನೋಡ್ರಿ ಫ್ರೆಂಡ್ಸ್. ನಾನು ಹತ್ರ ಈಗ ಮೈ ಕೈ ಎಲ್ಲ ಹಸಿ ಮಾಡ್ಕೊಂಡ್ಬಿಟ್ಟಿನಿ. ಈಗೇನು ನೀರೇನು ಕಾಸ ಅವಶ್ಯಕತೆ ಏನಿಲ್ರಿ, ತಣ್ಣೀರು ಮಾಡಿದ್ರೆ ನಡಿತೈತಿ. ಟಾಯ್ಲೆಟ್ ಒಂದು ತಿಕ್ಕಬೇಕು. ಹೆಣ್ಮಕ್ಳಿದ್ರ ಒಂದು ದಂಧೆ ಬಿಡಿಸ್ತಾರಂತ್ರಿ ಫ್ರೆಂಡ್ಸ, ಸುಳ್ಳಲ್ಲಿ ನೋಡ್ರಿ ಕರೆನೇ. ಈ ನನ್ನ ಮಗ ಊಟ ಮಾಡಿ ಮನೆಯೆಲ್ಲ ಹೊಲಸು ಮಾಡಿರ್ತಾನೆ ರೀ, ಮುಸ್ರಿ ಮುಸ್ರಿ ಹೇಳಿದ್ರು ಅಚ್ಚ ಹುಚ್ಚ ಮಾಡ್ತಾನೆ. ಈ ಮಗಳು ನೋಡ್ರಿ ನೀಟಾಗಿ ನೆಲ ಒರ್ಸತ್ತಾವ ನೋಡ್ರಿ ಫ್ರೆಂಡ್ಸ. ಅದ್ರೊಳಗೆ ನಾವು ಒಂದು ಎರಡು ಸರಿ ಮಾಡೋದು ನೋಡ್ಯಾಡ್ರಿ. ಸ್ವಲ್ಪ ನೆಲ ಒರ್ಸ ಯಾವ ಉಪ್ಪು ಹಾಕಂದ್ರಂದ್ರೆ ಇದಕ್ಕೆ ಉಪ್ಪು ಹಾಕೊಂತಾಳ್ರಿ, ನೆಲ ಎಲ್ಲ ಒರೆಸ್ತಾಳೆ. ಆದರೆ ಇನ್ನೂ ಅಷ್ಟು ಇದು ಗೊತ್ತಾಗಲ್ರಿ, ಬಟ್ ಇದು ಮಾಡೋದು ದೊಡ್ಡ ಆಗೋದು. ಆದರೂ ಒಮ್ಮೊಮ್ಮೆ ಹೇಳ್ಬೇಕಾಗುತ್ತೆ. ಸಾಲಿ ನಮಗೆ ಹೆಂಗಿಟ್ಟಾಳ ಹಂಗಾನೆ ನಮ್ಮವ್ವ ನಮ್ಮ ಸೃಷ್ಟಿಗೆ ಬಾಗುಗ ಮುಂದಿನವ್ರಿಗೆ ಇಟ್ಟಾಳ್ರಿ. ಈಕಿಗೆ ಹೆಚ್ಚು ಇದಾಗಿಲ್ಲ. ಈ ಖುಷಿ ಸಿಂಧು ಇವರೆಲ್ಲ ಭಾಳ ಸರಿ ಊರಿಗೆ ಹೋಗೋದು ಬರೋದು ಮಾಡ್ತಾರಲ್ಲ, ಮಮ್ಮಿದೇ ಎಲ್ಲ ಪಾಯಿಂಟ ಅವ್ರು ಹೆಂಗೆ ಒಗತ್ತೆ ಕೆಲಸ ರೀ ಹಂಗೆ ಕಲ್ತಾರ ಅವ್ರೂ. ಮತ್ತು ಈಕಿಗೆ ಸ್ವಲ್ಪ ಟೈಮ್ ಭಾಳ ಇಲ್ಲರಿ ಫ್ರೆಂಡ್ಸ್, ಅಪ್ರೂಪಕ್ಕೆ ಹೋಗೋದು ಅಪ್ರೂಪಕ್ಕೆ ಬರೋದು, ಹಂಗಾಗಿ ಸ್ವಲ್ಪ ಕಡಿಮೆ ಐತಿ ಸಾಲ ಈಕಿಗೆ ನಮ್ಮ ಅವ್ವಂದು. ಮತ್ತು ನಾವು ಅದೀವಲ್ಲ ನಮ್ಮ ಅವ್ವನ ಮಕ್ಕಳು, ನಾವು ಸ್ವಲ್ಪ ಕಲಿಸ್ಬೇಕಾಗತ್ತೆ. ಏ ಬಾಜಿ ಚಂದಾಗ್ಯದ. ಈಕಿಗೆ ಬದ್ನಿಕಾಯಿ ಅಂದ್ರೆ ಈಕಿಗೆ ಮೂರು ಅರ್ಧ ರೀ. ತಾಯಿ ಒಮ್ಮೊಮ್ಮೆ ಹೆಂಗೆ ಬರ್ತಾವೆ ನೋಡ್ರಿ ಫ್ರೆಂಡ್ಸ್ ಟೈಮ. ಬಿಚ್ಚು ಒರ್ಸದನ್ನು, ಬಿಚ್ಚು ಒರ್ಸು, ಅರಿಬ್ ದೊಡ್ಡದೈತಿ. ಪಿಲ್ಯ ತಗೋ ಪಟ್ಟತ್ ಹಾಕೋ ನೋಡೋಣ.
ಆಮೇಲೆ ಮಾಡ್ತೀಯಲ್ಲ.
ಹಚ್ತೀನಂತ. ನಾನು ಟಿಕ್ಕಳದ್ನೆಲ್ಲ ಹಚ್ಕೋಬೇಕ್ರಿ ಫ್ರೆಂಡ್ಸ. ತಲೆಗೆ ಎಣ್ಣೆ ಹಚ್ಕೋಬೇಕು, ಮಗಳಿಗೆ ಇಷ್ಟು ಎಣ್ಣೆ ಹಚ್ಬೇಕು. ಹೆಂಗೆ ಅವತಾರ ಆಗಿಬಿಡ್ತೈತೆ ನೋಡ್ರಿ. ಟಿಕ್ಳಿ ಇರ್ಲಿಕ್ಕಂದ್ರೆ ಮಾರಾಟ ಹಸಿಗಡೆ ಕಂಡಂಗೆ ಆಗುತ್ತೆ. ಹಚ್ಕೊಂಡಿನಿ ರೀ ಮತ್ತೆ ಈ ಜಳಕ ಮತ್ತು ಅದಕ್ಕೆ ಮತ್ತೆ ಹೋಗೈತೆ ನೋಡಿರಿ ಫ್ರೆಂಡ್ಸ್. ಅಡಿಗಂತ್ರ ಆಯಿತು, ಮಗಳು ನೆಲ ಒರೆಸಿದ್ಲು. ಈಗ ನಾನು ಬಾತ್ರೂಮ್ ನೆಲನೂ ಕೂಡ ತಿಕ್ಕಿದ್ದೀನಿ. ಸದ್ಯಕ್ಕೆ ಜಳಕ ಮಾಡೋದು ನೋಡ್ರಿ, ಅಲ್ಲಿ ತಣ್ಣೀರ ಜಳಕ ಮಾಡ್ತೀನಂತ. ಓಕೆ ಫ್ರೆಂಡ್ಸ, ಸಿಂಪಲ್ ಆಗಿರುವಂಥ ಬ್ಲಾಗ ನಿಮ್ಗೆ ಸ್ವಲ್ಪ ಲೆಂತಿ ಕಡಿಮೆ ಆಗಿ ವಿಡಿಯೋ ಮಾಡಿದ್ದೀನಿ. ಹೆಂಗಾಯ್ತು ಅಭಿಪ್ರಾಯನ ಕಮೆಂಟ್ ಮಾಡ್ತೀರಿ. ಓಕೆ, ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಬಾಯ್.